ಲವ್ ಮಾಡದ ಹುಡುಗಿ ಕೈ ಕೊಡ್ತಾಳ ಅನ್ನೋದು ಕನ್ಫರ್ಮ.
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ದೋಸ್ತ.
ಹೌದಾ?
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ದೋಸ್ತ. ಹುಡುಗರ ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ನಂಬಲೇಬೇಕು.
ಹಾ, ಅದ್ರಾಗ ಏನೈತ್ರಿ ಸರ? ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ,
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಇಂತ ಹುಡುಗಿಯರ ಕೈಯಾಗ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ನೀವೇ ನಟ್ ಸಾಧೋಗಿದ್ರಿ ಎಟ್ ಹೇಳತ್ತೀನಿ. ಹಾ, ನೀ ನೀ ಏನ್ ಎಟ್ ಸಾಧೋಗಿದ್ದೆ ಅದು ಹೇಳ.
ಏನು ನಿನ್ನ ಪ್ಯಾಂಟ್, ಏನು ನಿನ್ನ ಶರ್ಟ್?
ಅದು ಫ್ಯಾಷನ್, ಅದು ಟ್ರೆಂಡ್. ಹಾ,
ನಮ್ಮೂರಾಗ ದುರ್ಗಾವತಿ ಅಮ್ಮ ಮೈಯಾಗ ಬಂದಾಗ ಬಿಡ್ತಾರೆ ಹಿಂಗ್ ಕೂದ್ಲ.
ಅದಕ್ಕ ನಿಮ್ಮಂತ ಹುಡುಗರು ಇದ್ದಾರ ಅವ್ರಿಗೆ ನಾವು ನಾವು ಆ ಥರ ನಾವು ಕಿತ್ತೂರಿನ ಚೆನ್ನಮ್ಮ ಶೋಭಾಗಿ ನಿಂದಿರ್ತೀವಿ ನಾವು.
ಅವೇ ಅವ್ರಿಗೆ ಹೋಲಿಸೋಬೇಡ ನಿನ್ನ.
ಹಾ, ಯಾಕ
ಅವರೆಲ್ಲ ಇಡೀ ದೇಶಕ್ಕೆ ತಮ್ಮ ಜೀವನ ಒತ್ತಿಟ್ರ, ನಿಮ್ಮವ್ರು ನೀವು ನಮ್ಮ ಜೀವನ ತೆಗಿಯಕ್ ಹುಟ್ಟಿದವ್ರು ನೀವು. ಏಯ್ ಕುಂದ್ರು, ಇನ್ನೂ ನಿನ್ನ ಚಡ್ಡಿನ ಹಾಕಕ್ ಬರ್ಲ, ಅಲ್ಲಿ ಎದ್ದಿಂತಿಲ್ಲ. ಅವ ಎಟ್ ರುಚಿಗೆ ಎದ್ದ ನೋಡಲ್ಲಿ.
ನೋಡಲ್ಲ. ಹಾ, ಏನ್ ತಿಳಿದೈತಿ ಯಾರಿಗ್ ಗೊತ್ತ?
ಅವಾಗ ಏನ್ ಅನ್ಸೈತ್ ಗೊತ್ತನ?
ಏನ್ ಅನ್ಸುತ್ತೆ ಹೇಳ.
ಅಣ್ಣ, ನಾನು ಬರುದು ಬಂದೆ, ಇನ್ನೊಂದ್ ಇಪ್ಪತ್ತು ವರ್ಷ ಮೊದಲು ಲಗು ಬರ್ಲಿಲ್ಲ, ಲಕ್ಷ್ಮಿ ತೌಡು ತೆಗಿತಿದ್ದೆ ಅಂತ.
ಓಯ್, ಹೌದೇನಾ?
ಏ ಏ ಏ ಮರ್ಯಾದೆ ಕೊಟ್ಟು ಮರ್ಯಾದೆ ಇಸ್ಕೋ.
ಹಾ, ಏ
ಊರು ಅಗಸಿ ಬಾಗ್ಲ ದಾಟಲ್ಲ, ಮೊದಲ ಊರು ಎಟ್ಟ ದ್ವಾರದೈತಿ ನೋಡಿ ಇಲ್ಲ, ಇತಿಹಾಸ ಐತಿ ಊರ್ದು,
ಅಲ್ಲ, ನೀ ಓದತ್ ಬಿಡು. ಇಟ್ಟೆತ್ರ ಇಟ್ಟೆತ್ರ ಹಾರ್ಲಾಗತ್ತಾನವ. ಹಾ, ಹೌದು.
ತಿಳ್ಕೊನಿ.
ಹ್ಮ್
ಅದನ್ನ ಹೇಳತ್ತೀನಲ್ಲ, ಬಹಳ ಮಂದಿ ನಮ್ಮ ಹುಡುಗರಿಗೆ ಹೇಳ್ತೀನಿ.
ಅಲ್ಲ, ನೀವೇ ಮೋಸ ಮಾಡ್ತೀರಿ, ನೀವೇ ಮೋಸ ಮಾಡ್ ಮೋಸ ಮಾಡ್ತೀರಿ ಅಂತೀರಿ, ಮತ್ ನೀವೇನ್ ಸಾಜೋಗದಿರಿ? ಯಾ, ನೀ ಎಷ್ಟ್ ಹುಡುಗಿಯರ ಕೈ ಕೊಟ್ಟಿಲ್ಲ ಹೇಳು? ಹಾ, ಎಷ್ಟ್ ಹುಡುಗಿಯರ ಕೈ ಕೊಟ್ಟಿಲ್ಲ ಹೇಳ?
ಅಪ್ಪಿ, ಒಂದ್ ಮಾತು ಹೇಳ್ತೀನಿ ಕೇಳ.
ಒಬ್ಬಾಕಿ ಚಂದ. ಹಾ,
ನಿಮ್ಮವ್ರು ನೀವು ಜೀವನದ ನಿಯತ್ತಾಗಿದ್ದಿದ್ರ ಇವತ್ತ ಮಾಳು ಮಾಮ ಆಗ್ಲಿ, ಪರಶುವಣ್ಣ ಆಗ್ಲಿ, ಬಾಳು ಮಾಮ ಆಗ್ಲಿ, ನಾನಾಗ್ಲಿ, ನಮ್ಮ ವೀರು ಅಣ್ಣ ಆಗ್ಲಿ, ಮುತ್ತು ಆಗ್ಲಿ, ಜಾನಪದ ಕಲಾವಿದರಾಗ್ಲಿ, ಜಾನಪದ ಆಗ್ಲಿ, ಯಾವ ಉತ್ತರ ಕರ್ನಾಟಕದ ಬರ್ತಿರ್ಲೇ ಇರ್ಲಿಲ್ಲ ಅವು.
ನೀವು ಬಟ್ಟ ಬರೀತಿದ್ರಿ ನಾವ್,
ನೀವು ಹತ್ತು ಕಡಿಮೆ ಮಾಡ್ಕೊಂತೀರಿ, ನಮ್ಮ ನೋವು ಬರೋದ್ ಕಡಿಮೆ ಮಾಡ್ಕೊಂತೀರಿ.
ಬಟ್ ನಾವ್ ಹೇಳ್ಕೊಳಂಗಿಲ್ಲ, ಮನಸ್ಸೊಳಗೆ ಇಟ್ಕೋತೀವಿ.
ಎಷ್ಟು ಚಂದ ಬರ್ತಾರ ಇವ್ರು ಅವ್ರ ಇವ್ರ.
ಹಾ
ನನ್ನ ಬಾಯಿ ಐತಿ ಸುಮಾರು
ಹಾ
ಹತ್ ಎಂಟತ್ತು ವರ್ಷ ಲವ್ ಮಾಡಿರ್ತಾರ.
ಹಾ
ನನ್ನ ಬೈಕ್ ಇಲ್ಲ ಅಂದ್ರೆ ದೋಸ್ತನ ಪಲ್ಸರ್ ಬೈಕ್ನಾಗ ಕರ್ಕೊಂಡು ಅಡ್ಡಾಡಿರ್ತೇವೆ ಇವ್ರನ್ನ. ಪೆಟ್ರೋಲ್ ಖಾಲಿ ಆದ್ರೂ ಚಿಂತಿಲ್ಲ ದೋಸ್ತ, ಅಟ್ಲೀಸ್ಟ್ ನೂರರ ಫೋನ್ ಪೇ ಮಾಡ್ಲಿ ಅಂತ ಫೋನ್ ಪೇ ಮಾಡೋದು ಒಂದ್ ಜೀವನ ಮಾಡಿರ್ತೇವೆ. ಲಾಸ್ಟಿಗೆ ಬರ್ತಾರ ಓಡಿ ಓಡಿ, ಹೆಂಗ ನಮ್ಮ ಅಪ್ಪ ಬ್ಯಾಡಂದ, ನಿನಗ ನನಕಿನ್ನ ಚಲೋ ಹುಡುಗಿ ಚಲೋ ಹುಡುಗಿ ಸಿಗೋಂಗಿದ್ರೆ ನಿನ್ನಿಂದ ಹೆಂಗ್ ಬರ್ತಿದ್ನೆ ಕಿಸಬಾಯಿನ.
ನೋಡ, ನಾವು ತಂದೆ ತಾಯಿ ಮಾತು ಕೇಳ್ತೀವಿ, ನೀವು ಕೇಳಂಗಿಲ್ಲ. ನೀ ಎಕ್ಸ್ಪರ್ಟ್.
ಬೇಕಾದಾಗ ಮಾವ ಇಲ್ಲೇ ಇಟ್ಟು ಬಂದಿದ್ರಲ್ಲ ಸುಳ್ಳ, ನನ್ನ ಯಾಕೆ ಕರ್ಸಿದ್ರು ಮಾರ?
ಇಲ್ಲ ಇಲ್ಲ, ನೀವ್ ತಪ್ಪು ತಿಳ್ಕೊಂಡ್ರಿ, ನಾವ್ ಆತರ ಮಾಡಂಗಿಲ್ಲ.
ಅಂದ್ರೆ ನಾವು ನಿಯತ್ತಿಲ್ಲ, ನಾವು ನಿಯತ್ತಿಲ್ಲ.
ಹಾ, ಇಲ್ಲ ನಿಜ, ಇಲ್ಲ ಇಲ್ಲ.
ಅಪ್ಪಿ ಬ್ಯಾಡು, ನನ್ನ ರೊಚ್ಚಿಗೆ ಬಸ್ಬಿಡ, ಮೊದಲ ದೂರಿನದ ನೀನು.
ನಮ್ ಹೆಣ್ಮಕ್ಳು ಹೇಳ್ತಾರ, ಹೆಂಗದಾರ ನೀವೇ ಹೇಳ್ರಿ. ಹಾ, ಯಾರ್ ಮೋಸ ಮಾಡ್ತಾರ ಅದನ್ನ ಹೇಳ್ರಿ.
ಅಪ್ಪಿ ಮೊನ್ನೆ ಏ ಅಣ್ಣ ಒಂದ್ ಒಂದ್ ನಿಮಿಷ ತಡ್ರಿ, ಆಕಿನ ಬಾಯಿ ಬಿಡಿಸ್ತೀನಿ ನಾನು.
ಹಾ
ಮೊನ್ನೆ ಕಾರ್ ತೊಂದಿಲ್ಲ, ಯಾವ್ದದು?
ಹಾ ತಗೊಂಡಿನಿ, ಬುಲಿನೋ ತಗೊಂಡಿನಿ
ಯಾವ ತೊಂದಿ?
ಬುಲಿನೋ
ಇರ್ಲಿ ಬಿಡಿ, ಯಾವ್ದ್ರ ಯಾಕೊಲ್ಲಕ್ಕ ರೊಕ್ಕ ಹಿಡ್ಕೊಟ್ಟಿ ಅದಕ್ಕ.
ಏಳು ಲಕ್ಷ ಏಳು.
ವಾವ್, ಬರ್ಲಿ ಜೋರ ಚಪ್ಪಾಳೆ. ನೋಡ್ರಿ, ಒಂದು ಹುಡುಗಿ ಏಳು ಲಕ್ಷ ರೂಪಾಯಿ ಕೊಟ್ಟ ಕಾರ್ ತಗೊಂಡೈತೆ ಅಂದ್ರೆ ಎಷ್ಟು ಹುಡುಗರ ಜೀವನ ಹಾಳಾಗಿರ್ಬೇಕು.
ಹಂಗ ಅನ್ನಕ್ ಹೋಗ್ಬೇಡ, ಹಂಗ ಅನ್ನಕ್ ಹೋಗ್ಬೇಡ. ಹಾ, ಇಲ್ಲ ಇಲ್ಲ, ನಿಮ್ ಉದ್ಧಾರ ಮಾಡ್ತೀವಿ ನಾವು, ನೀ ಯಾಕ ಆತರ ತಿಳ್ಕೊತೀರಿ?
ಏ ಅಪ್ಪಿ, ಕಾರಿಗೆ ಎಷ್ಟು ಕೊಟ್ಟಿ?
ಹಾ, ಏಳು ಲಕ್ಷ
ವಾ, ಆ ನಿನ್ನ ಕಾರಿಗೆ ಗಾಲಿ ಎಸದು
ನಾಲ್ಕು ನಾಲ್ಕು
ನಮಗೂ ಗೊತ್ತೈತೆ ತಡಿ. ಏನ್ ಅವನವನ ಎಕ್ಸ್ಟ್ರಾ ಏನು ಕೊಟ್ರ?
ಹೇಳಾಕತ್ತೀನಿ. ಸ್ಟೆಪ್ ಅವ್ರು ಹೇಳ್ತಾರ ನೋಡವ್ರು.
ಅವು ಹೇಳೋರೆಲ್ಲ ಬಿಟ್ರೆ ಜೋಡಿಸ ಹೋಗ್ತಾರ ಅವ್ರು, ರೊಚ್ಚಿಗೆ ತಗೊಂತಾವು. ಮುಂದೆ ಬಾಯಲ್ಲಿ ಎಕ್ಸ್ಟ್ರಾ ಏನ್ ಕೊಟ್ರ?
ಹಾ, ಶಪ್ನಿ
ಎದಕ್ಕೆ ಕೊಟ್ಟಾರ?
ಒಂದು ಪಂಚರ್ ಆದ್ರ ಇನ್ನೊಂದು ಹಾಕಕಂತ ಕೊಟ್ಟಿರ್ತಾರ.
ಹೌದಿಲ್ಲ? ಈ ಕಾರ್ಯಕ್ರಮಕ್ಕೆ ಹೋಗಿರ್ತಿ, ಎಲ್ಲರ ನಿಂದ ಟಾಪ್ ಅಂತಂತ ಅನ್ಕೋ, ಟೈರ್ ತೋಬು, ಅವಾಗ ಸ್ಟೆಪ್ನಿ ಹಾಕೊಂಡು ಮತ್ತೆ ಕಾರ್ಯಕ್ರಮಕ್ಕೆ ಹೋಗ್ತೀವಿ.
ಹಾ, ಹೌದು ಹೌದು.
ನೋಡೋಣ, ದುಡಿದು ತಗೊಂಡು ಏಳು ಲಕ್ಷ ರೂಪಾಯಿ ಕೊಟ್ಟ ಕಾರಿನ ಮ್ಯಾಗ ಇವನವನಿಗೆ ನಂಬಿಕೆ ಇಲ್ಲ, ಹಿಂದೆ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಾಳೆ ಈಕಿ. ಇನ್ನು ಜೀವನ ಪರ್ಯಂತ ನಮ್ಮ ಒಬ್ಬರು ಕೂಡ ಇವ್ರವ್ರ ನಿಯತ್ತಾಗಿ ಲವ್ ಮಾಡ್ತಾರ ಅನ್ನೋಕೆ ಏನು ಗ್ಯಾರಂಟಿ ಐತಿ ನಮಗ? ಅದಕ್ಕ ನಾವು ಒಂದು ಸ್ಟೆಪ್ನಿ ಇಟ್ಕೊಂಡು ಹೊಂಟ್ಬಿಟ್ಟಿವಿ.
ಏ ಏ, ಏ, ನಾವ್ ನಿಯತ್ತಾಗೆ ಮಾಡ್ತೀವಿ, ನಾವ್ ನಿಯತ್ತಾಗೆ ಮಾಡ್ತೀವಿ. ನಿಮ್ಮ
ಬೇಕಾದಾಗ ಮಾವ
ನಮ್ಮ ಹಾಟ್ ಒಂದೇ ಅದ,
ಬೇ ಆ
ಹಾಟ್ ಹಾಟ್
ಅವಿ ಹೃದಯ ನಿಂದ ಒಂದೈತಿ, ಜಗ ಬಾಳ ಮಂದಿದೈತಿ ಅಲ್ಲಿ.
ಒಂದೇ ಅದ ನಮಗ. ಇಲ್ಲ ಇಲ್ಲ, ನಾವ್ ನಿಯತ್ತಾಗಿ ಲವ್ ಮಾಡ್ತೀವಿ. ನಿಮ್ಮಂಗ ಹಾಟ್ ಚೀನಾ ಬಜಾರ್ ಇಲ್ಲ.
ಅಪ್ಪೇ ಇಲ್ವಾ,
ಹಾ, ನಿಮ್ಮಟ್ಟ ಹಾಟ್ ಚೀನಾ ಬಜಾರ್ ಇಲ್ಲ.
ನಮ್ಮದು ಚೈನಾ ಬಜಾರ, ಹೌದಿಲ್ಲ?
ಹೌದು ಮತ್ತ, ಹೌದು.
ನಿಂದು ಬಿಗ್ ಬಜಾರ.
ಏ ಹಂಗಿಲ್ಲ ನಾವು.
ನಮ್ಮದು ಚೈನಾ ಬಜಾರ್ ಅಂದ್ರೆ ವಿಚಾರ ಮಾಡ್ರಿ ಅಣ್ಣ, ಗಣ ಮಕ್ಕಳ ಮನಸ್ಸು ಚೈನಾ ಬಜಾರ್ ಅಂದ್ರೆ ಎಲ್ಲವೂ ಸಸ್ತಾದ ಸಿಗ್ತಾವ, ಬೇಕಾದ್ರೆ ಬಂದ್ರು ತಗೊಂಡೋಗಿ ಜೀವನ ಮಾಡ್ಲತ್ತೀವಿ ನಾವು. ಇವ್ರವ್ರ ಇವ್ರದ್ದು ಬಿಗ್ ಬಜಾರ್, ಇವ್ರು ಎಲ್ಲ ಕಾಸ್ಟ್ಲಿ ಮಂದಿ ಒಳಗ್ ಹೋಗೈತೆ, ಬಡವ್ರ ಬಗ್ರ ಹೋಗೋದಲ್ಲ ಅದು. ಕೋಟ್ಯಾಧೀಶ್ವರ ಏ ಕಾಕ ಚುಟ್ಟ ಹಚ್ಚತ್ತಲ್ಲ, ನಾವಿಲ್ಲಿ ಮಾತಾಡತ್ತೀವಿ. ಹಾ, ನೀ ಬ್ಯಾಂಕ್, ನೀ ವಿಲನ್ ನೀನು.
ಮಾವ ರೊಚ್ಚಿಗೆ ಎದ್ದಾನ, ಯಾರಿಗೋ ಹಿಂದಿನ ನೆನಪಾಗಿರ್ಬೇಕು.
ಅವ ಏನಂತಾನ ಗೊತ್ತನ ಕಾಕ?
ಹಾ, ಏನ ಯಾಕೆ ಹೇಳ?
ಚುಟ್ಟ ಯಾಕೆ ಹಚ್ಚಿದ ಗೊತ್ತನವ? ಅವನು ಅವನು ಬರೋದು ಬಂದ್ಲು ಮೂವತ್ತು ವರ್ಷ ಹಿಂದಾರ ಬರ್ಲಿಲ್ಲ ಈಕಿ, ಒಂದ್ ಕೈ ನೋಡಿ ಬಿಡ್ತಿದ್ದೆ ಅಂತನವ.
ಹಿಂದಿನ ಫ್ಲಾಶ್ ಆಗಿರ್ಬೇಕು, ಅದಕ್ಕೆ ನೆನಪ.
Thank you, thank you so much ತಮ್ಮೆಲ್ಲರಿಗೂ ಕೂಡ. ಬಹಳ ಚಿರಋಣಿ, ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಿದ್ರಿ
ಮೈಲಾರಣ್ಣ, ನಿನ್ನ ವಿಚಾರದೊಳಗ ಮನುಷ್ಯನ ಸಾಧನೆ ಅಂದ್ರೆ ಯಾವ ರೀತಿ ಇರ್ಬೇಕು?
ಅಣ್ಣ. ನಮ್ಮ ಹುಡುಗರಿಗೆ ಸರ ನಾ ಬಹಳ ಓಪನ್ ಆಗಿ ಹೇಳ್ತೇನೆ ರೀ.
ಆ
ಇವತ್ತು ನಮ್ಮ ಸಾಧನೆ ಅಂದ್ರೆ ನಮ್ಮ ಮಾಮನ್ ನೋಡಿ ಅವ್ರದ್ದು ದೊಡ್ಡ ಸಾಧನೆ. ಯಾಕಂದ್ರೆ ಅವ್ರು ನೋಡಿ ಬೆಳೆದಿರ್ತಕ್ಕಂಥವ್ರು ನಾವು. ನಮ್ಮ ವೀರ ಆಗ್ಲಿ, ಆ ಮಾಳು ಮಾಮ ಆಗ್ಲಿ, ಹುಡುಗರು ಹೆಂಗ ಬೆಳಿಬೇಕಂದ್ರೆ ಅಣ್ಣ, ಬಿಟ್ಟು ಹೋದಾಕಿ ಹತ್ತು ವರ್ಷ ಬಿಟ್ಟು ಬಂದ ನನ್ನ ನಿಂತು ನೋಡಿ ಮರುಗಬೇಕಾಗಿ ಅಲ್ಲಿಗೆ ಸಾಧನೆ ಅನ್ನಂಗಿಲ್ಲ. ಬಿಟ್ಟು ಹೋದಾಕಿ ಗಂಡನ ನಮ್ಮ ಮನ್ಯಾಗ ಕೂಲಿ ಕೆಲಸಕ್ಕೆ ಇಟ್ಕೊಂಡು ಮಟ್ಟಕ್ಕೆ ನಾವು ಬೆಳೆದ ನಿಂತು ತೋರಿಸ್ಬೇಕು, ಅದು ನಿಜವಾದ ಬೆಳವಣಿಗೆ. ಬಿಟ್ಟು ಹೋದಾಕೀಗ ನಮ್ಮನೆ ಇರ್ಬೇಕಾದ್ರೆ ಇನ್ನು ಬಿಟ್ಟು ಕೊಟ್ಟ ಮಕ್ಕಳ ನಮಗೆ ಎಟ್ಟಿರ್ಬೋದು ಹೇಳ್ರಿ ಊರಾಗ. ಇವ್ರವ್ರು ಇವ್ರು ಮೂರು ದಿನದ ಪ್ರೀತಿ ಸಂಬಂಧ ನೀವು ಕುಡಿದು ನಾವು ಕುಡಿದು ಜೀವನ ಹಾಳು ಮಾಡ್ಕೊಳೋಕಿನ್ನ ನಾವು ಮನಸ್ಸು ಮಾಡಿದ್ರ ಅಣ್ಣ, ಇಂಥವು ಹತ್ತತ್ತು ತಗೊಂಬಂದ ಮನ್ಯಾಗ ಇಟ್ಟು ಸಾಕಷ್ಟು ಶಕ್ತಿ ಭಗವಂತ ನಮಗ್ ಕೊಟ್ಟಾನ. ಈಕಿಲ್ಲ ಅಂದ್ರೆ ಕಡೆಗೆ ಇವ್ರ ತಂಗಿರ ಕುಂತಾಳ, ಇಲ್ಲಿ ಯಾಕ್ಯಾರ ಸಿಗ್ತಾಳ.
ಈಗ ಬಂದ ನೋಡ್ರಿ ಹಾದಿ ಯಾವುದೋ ಓಪನ್ ಹೇಳ್ದ ಈಗ.
ವಿಚಾರ ಮಾಡಿ ನೋಡ್ರಿ, ಒಂದಿಲ್ಲ ಅಂದ್ರೆ ಒಂದು ಸಿಗುವಂತ ಆಪ್ಷನ್ಸ್ ನಮ್ಮ ಒಳಗದ. ಆದ್ರ ನಾವೇನಾರ ಜೀವಕ್ಕೆ ಧಕ್ಕೆ ಮಾಡ್ಕೊಂಡು ಸತ್ವಿ ಅಂದ್ರೆ ಹಡದ ತಂದೆ ತಾಯಿಗೆ ಹೊಳ್ಳಿ ಮಕ್ಕಳು ಸಿಗ್ತಾರನ್ನ ವಿಚಾರ ಮಾಡ್ರಿ ಅಣ್ಣ ನೀವು. ಹಾ, ಸಿಗಂಗಿಲ್ಲ ಹೌದಿಲ್ರಿ? ಅದಕ್ಕ ಸಾಧನೆ ಅಂದ್ರೆ ಹೆಂಗಿರ್ಬೇಕಂದ್ರಿ, ಹಡದ ತಂದೆ ತಾಯಿ ಕಣ್ಣ ನೀರ್ ಹಾಕಿಸ್ಬೇಕು ನಾವು. ಅಂದ ಮಕ್ಕಳಾಗಿ ಹುಟ್ಟಿದ್ಕೂ ಸಾರ್ಥಕ ಆಕೈತಿ. ಹೆಂಗ ಹಾಕಿಸ್ಬೇಕ ಕಣ್ಣ ನೀರ್? ಇಂಥ ಪಾಲ್ತೋರ್ ಸಂಬಂಧ ಕಣ್ಣ ನೀರ್ ಹಾಕಿಸ್ಬ್ಯಾಡ್ರಿ. ಒಂದ್ ನಿಮ್ಮ ಸಾಧನೆ ನೋಡಿ ಕಣ್ಣ ನೀರು ಬರ್ಬೇಕಂತ, ಇಲ್ಲ ನಮ್ಮ ಸಾವು ನೋಡಿ ಹಡದ ತಂದೆ ತಾಯಿ ಕಣ್ಣ ನೀರು ಬರ್ಬೇಕಂತ್ರಿ. ಅದು ನಿಜವಾಗಿ ನಾವು ಮಕ್ಕಳಾಗಿ ಹುಟ್ಟಿದ್ಕೂ ಸಾರ್ಥಕ ಆಕೈತಿ.
Thank you ಅಣ್ಣ.
ಏನ ನಿನ್ನ ಬೂಟ, ಏನ ನಿನ್ನ ಪ್ಯಾಂಟ, ಸರ್ಕಾರಿ ಶಾಲೆ boot.
Okay, ತುಂಬಾ ಧನ್ಯವಾದಗಳು. ಅನ್ಕೊಂಡೆ ನಾನು ನಾವು. ಓಕೆ, ಅದ್ಭುತವಾದಂತ ಮೈಲಾರಿ ಅವರು ಕೇವಲ ಗಾಯಕರು ಮಾತ್ರ ಅಲ್ಲ, ಸಕಲ ಕಲಾವಲ್ಲಭರು. ಹಾಗೆ ವೃತ್ತಿಯಲ್ಲಿ ಅವರು ನಾಟಕದಲ್ಲಿ ಹಿನ್ನೆಲೆ ಗಾಯಕರು ಹಾಡುವಂತಹ ಕಲಾವಿದರು. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೈಲಾರಣ್ಣನ ಇತಿಹಾಸ ಏನಪ್ಪಾ ಅಂತಂದ್ರ ಮೂರು ದಿನದ ಗಟ್ಲೆ ಬಿಡದೆ ನಾನ್ ಸ್ಟಾಪ್ ಹಾಡ ಹಾಡಿರುವಂತಹ ಕಲಾವಿದರು. ಒಟ್ಟು ಮನ್ಕೊಳ್ಳಾರ್ದೆ ಮೂರು ದಿನ ನಾನ್ ಸ್ಟಾಪ್ ಹಾಡಿರುವಂತಹ ಕಲಾವಿದರು. ಅದು ಮ್ಯೂಸಿಕ್ ಮೈಲಾರಿ ಅವರಿಗೆ ಆ ಒಂದು ಸಾಧನೆ ಸಲ್ಲತ್ತೆ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಓಕೆ, ಕಾರ್ಯಕ್ರಮದಲ್ಲಿ ಈಗ ಮತ್ತೆ ಮುಂದುವರಿಸೋಣ. ಇದು ಕಲಾಸಿಂಚನ ಮೆಲೋಡಿ ಆರ್ಕೆಸ್ಟ್ರಾ. ಅಶೋಕ್ ಸರ್ ಅವರು ಮ್ಯೂಸಿಕ್ ಮೈಲಾರಿ ಅವರಿಗೆ ಐನೂರ ಒಂದು ರೂಪಾಯಿ ಕಲಾ ಕಾಣಿಕೆ ನೀಡಿದ್ದಾರೆ.
Thank you sir, thank you so much.
ಬೆಂಕಿ ನಲ್ಲಿ ಬೆಂಕಿ ಲವ್ ಫೀಲಿಂಗ್ಸ್ ಹಾಡು ಭಾರಿ ಚಂದ ಹಾಡದಿ ಮೈಲಾರಣ್ಣ. ಮೈಲಾರಣ್ಣ ಜಾನಪದ ಹಾಡ ಕೇಳಿದ್ರೆ ಏನ್ ನೆನಪಾಕದಂದ್ರ, ಜಾನಪದ ಹಣ ಕೇಳೋದ ತಡೀರಿ. ಲವ್ ಮಾಡೋದಕ್ಕೆ ಕೈ ಕೊಟ್ಟು ಹೋಗಿ ಹದಿನೈದು ವರ್ಷದ ಮ್ಯಾಗ ಇಂಥ ಒಂದು ದೊಡ್ಡ ಕಾರ್ಯಕ್ರಮದಾಗ ದೂರ ನಿಂತು ಮಕ್ಕಳು ಕರ್ಕೊಂಡು ನೋಡುವಾಗ ಆ ಮಕ್ಕಳು ಅವ್ರು ಹೋಗಿ ಬರ್ಬೇಕಂತ ಏನಂತ, ಮಮ್ಮಿ ಮಮ್ಮಿ ಅವನೇ ನಮ್ಮ ಪಪ್ಪ ಆಗಿದ್ರೆ ಮಸ್ತ್ ಆಕೈತೆ ನೋಡುತ್ತೆ. ಅಂತ ಅದ್ಭುತವಾದಂತಹ ಪ್ರೇಮಿ ನಮ್ಮ ಮೈಲಾರಣ್ಣ. ಇನ್ನೊಂದು ಸೀಕ್ರೆಟ್ ಮೈಲಾರಣ್ಣ ಅಂದ, ಒಂದೇ ಮನ್ಯಾಗ ಅಕ್ಕಗೆ ಗೊತ್ತಿಲ್ಲಾರ ತಂಗಿಗೆ ಲೈನ್ ಹೊಡೆದ, ಲೈ ತಂಗಿಗೆ ಗೊತ್ತಿಲ್ಲಾರ ಅಕ್ಕಗೆ ಲೈನ್ ಹೊಡೆದವ.
ಹಾ
ಅಕ್ಕ ತಂಗಿನ ಇಬ್ಬರನ್ನೇ ಒಂದೇ ಮನ್ಯಾಗ ಪಾಠ ವ್ಯಕ್ತಿ ನಮ್ಮ ಮೈಲಾರಣ್ಣ. ಮೊನ್ನೆ ಗೊತ್ತಾಗ್ಯದ್ರ ನನಗೆ ಇದು.
ಸರ ಅಲ್ಲ, ಇದು ವಜ್ಜಾತ್ರಿ ಇದು.
ವಜ್ಜೆಲ್ಲ ಇದು ವಿಡಿಯೋ ಮಾಡಕ್ ಹಚ್ಚಿನಿ, ವೈನಿ ಕಳಿಸ್ತೀನಿ ಅದನ್ನ ಅದಕ್ಕೆ.
ಅಲ್ಲ, ವೈನಿಗರ ಕಳಿಸ್ರಿ, ಅವ್ರ ಹೋಗರ ಕಳಿಸ್ರಿ, ಅವ್ರ ಅಪ್ಪಗರ ಕಳಿಸ್ರಿ. ಇಲ್ಲಿ ಸಮಸ್ಯೆ ಬಂದಿರೋದು ಏನಂದ್ರ, ತಂದೆ ತಾಯಿಗೆ ಹಾಕಿ ಒಬ್ಬಕ್ಕೆ ಮಗಳ ತಂಗಿ ಎಲ್ಲಿಂದ ಬಂದ ಅನ್ನೋದ ಲೆಕ್ಕ ರೀ ಅವ್ರದ್ದು.
ಅಲ್ಲ, ನಿನ್ನ ಐಡಿಯಾ ನನಗ್ ಗೊತ್ತೈತಿ. ಅಕ್ಕ ಹೋದ್ರ ತಂಗಿ ಸಿಗುತ್ತಲ್ಲ, ಟೆನ್ಷನ್ ಆಗಬಾರ್ದು, ಲವ್ ಮಾಡಂಗ್ ಮಾಡ್ಬೇಕ.
ಹೌದ್ರಿ ಸರ್, ಮತ್ತೆ ಒಂದ್ರ ಮ್ಯಾಗ ಒಂದು Jio sim, Airtel sim offer ಅದ ಒಂದ್ ಮ್ಯಾಗ ಜೀವನದ, ಮತ್ತೆ ನಾವು ಯಾಕೆ ಹೊಡಿಬಾರ್ದು ಲಾಟ್ರಿ?
ಅಣ್ಣ, ನಿನ್ನ ಮನಸ್ಸಿನ ಅರ್ಥ ಏನ?